ಈಗ ನಾವು ಕಲೀಲಕ್ಕೆ ಮಾಡಿದೀವಿ small friends, small add friends. ಈಗ ನಮಗೂ +1 ಫೈಂಡ್ ಔಟ್ ಮಾಡೋದಿತ್ತಂದ್ರು ಇದು ಫ್ರೆಂಡ್ಸ್ ನಾವು ಯೂಸ್ ಮಾಡಬೇಕು. +1 equals to +5 minus 4. ಈಗ ನಮಗೂ +2 ಫೈಂಡ್ ಔಟ್ ಮಾಡ್ಬೇಕಂದ್ರು ಇದು friends, +2 equals to +5 minus 3. ಈಗ ನಮಗೆ 3 ಫೈಂಡ್ ಔಟ್ ಮಾಡೋದಿತ್ತಂದ್ರೆ 3 +3 equals to +5 minus 2. ಈಗ ನಮಗೆ 4 ಬೇಕು. 4 ನಮಗೆ ಫೈಂಡ್ ಔಟ್ ಮಾಡೋದಿತ್ತಂದ್ರೆ +4 equals to +5 minus 1. ಈಗ ನಾವು ಆ್ಯಡ್ ಫ್ರೆಂಡ್ಸ್ ಒನ್ಸ್ ಪ್ಲೇಸ್, ಇದು ಒನ್ಸ್ ಪ್ಲೇಸ್ ಇತ್ತು, ಒನ್ಸ್ ಪ್ಲೇಸ್. ಈಗ ನಮಗೂ small add friends tens place ಹೋಗ್ಬೇಕು ನಾವು. ಪ್ಲಸ್ ಈಗ ನಮಗೆ 10 ಬೇಕಂದ್ರೂ ಇದು friend +10 equals to +50 minus 40 +20 +20 equals to plus 50 minus 30 +30 +30 equals to +50 minus 20. ಈಗ ನಮಗೂ +40 ಬೇಕಂದ್ರೂ ಫೈಂಡ್ ಔಟ್ ಮಾಡೋದಿತ್ತಂದ್ರೆ ಇದು +40 equals to +50 minus 10. ಈಗ ನೀವು ಬರ್ಕೋಬೇಕು, ಡೈಲಿ ನೀವು ಪ್ರಾಕ್ಟೀಸ್ ಮಾಡಬೇಕಿದು. ಇದು ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಅಬ್ಯಾಕಸ್ ಕಲೀಲಾಗ ಬರ್ತದೆ. ಮತ್ತು ಇನ್ನೊಂದು ಮಾತು, ಯಾರಿಗೆ ಅಬ್ಯಾಕಸ್ ಮಾಡೋದು ಮನ್ಸದ, ಯಾರಿಗೆ ಇಷ್ಟ ಅದ ಮಾಡೋದು ಏನು ನಿಂದ್ರು. ನಾನು ನಿಮಗೂ ಇದ್ರಲಿಂದ ಒಂದು ಸಂಬಂಧಂತೆ, ಇದ್ರಲಿಂದ ರಿಲೇಟೆಡು. ನೀವು ಅಬ್ಯಾಕಸ್ ಕಲ್ದಿರ ಅಂದರು district level, state level, national level ನೀವು ಹೋಗ್ಬೋದು. ಈಗ ನಂದು ಭೀ ಈಗ ನಾ ಥರ್ಡ್ ಆ್ಯಂಡ್ ಫೋರ್ತ್ ಲೆವೆಲ್ದಾಗಿದ್ದೆ. ಈಗ ನಂದು ಭೀ ಡಿಸೆಂಬರ್ ಲಾಸ್ಟ್ ವೀಕ್ದಾಗ ಡಿಸ್ಟಿಕ್ ಲೆವೆಲ್ ಹೊಂಟು. ಈಗ ನಾ ಅದ್ರದಾಗ ಗೆದ್ದೆ, ನನಗೆ ಅವಾರ್ಡ್ ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ, ಸಮ್ಮಾನ ಮಾಡ್ತಾರೆ. ಮತ್ತು ನಮ್ದು ಒನ್ ಡಿವಿಷನ್, ಒಂದು ಕಲಬುರ್ಗಿ ಡಿವಿಷನ್ದಾಗ ಪೂರಾ ನ್ಯೂಸ್ ಪೇಪರ್ದಾಗ ಹಾಕ್ತಾರೆ. ಪೇರೆಂಟ್ಸ್ ಹೆಸರು, ಎಲ್ಲಿ ಕಲ್ತಾನ, ಯಾವ ಸ್ಕೂಲು, ಎಲ್ಲಿ ಗೋಡಂಪಳ್ಳಿ, ಪ್ರಿನ್ಸಿಪಲ್ ಸರ್ ಹೆಸರು ಶರಣಪ್ಪ ಬಿರಾದರ್ ಪ್ರಿನ್ಸಿಪಲ್, ಹಂಗೆ ಬರ್ತದೆ ನ್ಯೂಸ್ ಪೇಪರ್ ಮೇಲೆ ಬರ್ತದೆ. ಈಗ ನೀವು ಸ್ಟೇಟ್ದಾಗ ಹೋದಿರಂದ್ರೆ ನಮ್ಮ ಕರ್ನಾಟಕ ರಾಜ್ಯದಾಗ ಬರ್ತದೆ ಹೆಸರು, ಪೂರಾ ಹೋಲ್ ಕರ್ನಾಟಕ, ಬೆಂಗಳೂರು, ಮೈಸೂರು ಎಲ್ಲಿ ಭೀ ಬರ್ತದೆ, ಹೋಲ್ ಓವರ್ ಕರ್ನಾಟಕ. ಇನ್ನು ನ್ಯಾಷನಲ್ ಮಾಡ್ತೀರಂದ್ರೆ ಹೋಲ್ ಓವರ್ ಇಂಡಿಯಾ. ಅಬ್ಯಾಕಸ್ ಮಾಡಿದ್ರಂದ್ರೆ ಇಷ್ಟು ನಿಮಗೆ ಫಾಯ್ದಾ ಅದ, ಸರ್ಟಿಫಿಕೇಟ್, ಅವಾರ್ಡ್ ಮತ್ತು ನ್ಯೂಸ್ ಪೇಪರ್ದಾಗ ನಿಮ್ದು ಹೆಸರು. ಈ ಸಲಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ಬೇಕು ಡೈಲಿ ಡೈಲಿ ಮ್ಯಾಥ್ಸ್ ಹೋಗ್ದಾಗ. ಇದು ಮ್ಯಾಥ್ಸ್ ಬಗ್ಗೆ ಅದ ಇದು.
ಇವು ಬರ್ಕೋರಿ.